ನೋಡ್ರಪ್ಪ, ಸೊ ಹಣ್ಣು ಇದೊಂದು ವಿಶೇಷವಾದ ಹಣ್ಣು, ತಾವು ವೀಕ್ಷಣೆ ಮಾಡ್ಬೋದು. ಇದು ವಾಟರ್ ಆ್ಯಪಲ್ ಅಂತ ಅಲ್ವೇನ್ರಿ ಇವರೇ?
ಹಾಂ ಅಣ್ಣ.
ನೋಡಿ, ವಾಟರ್ ಆ್ಯಪಲ್ ಅಂತ. ಇದು ಹೆಲ್ತ್ಗೆ ಶುಗರ್ನ ಕಂಟ್ರೋಲ್ ಮಾಡ್ತಕ್ಕಂಥ ಒಂದು ಸಾಮರ್ಥ್ಯನ ಇದೆ ಸರ್ ಅಂತ ನಮ್ಮ ಇಲ್ಲಿ ಏನು ಈ ಹಣ್ಣಿನ ಏನು ಮಾಲೀಕರು ಹೇಳ್ತಾ ಇದ್ದಾರೆ. ಸೊ ಇದು ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ, ತಾವು ವೀಕ್ಷಣೆ ಮಾಡ್ಬೋದು. ಸೊ ನೀವು ಹನೂರಿನಿಂದ ಸ್ವಲ್ಪ ಮುಂದೆ ಬಂದರೆ ಈ ರಸ್ತೆ ಬದಿನಲ್ಲಿ ಇಲ್ಲಿ ವೈಸಂಪಳ್ಳಿ ಅಂದ್ಬಿಟ್ಟು ಒಂದು ಅಡ್ರೋಡ್ ಸಿಗುತ್ತೆ. ಈ ರಸ್ತೆ ಬದಿನಲ್ಲಿ ಈ ರೀತಿಯ ಹಣ್ಣುಗಳ ಒಂದು ವೀಕ್ಷಣೆಯನ್ನು ಪಡೆಯುವುದು. ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರು ಈ ಒಂದು ಹಣ್ಣಿನ ಸದುಪಯೋಗವನ್ನು ಪಡೆಯಿರಿ ಅಂತ ಈ ವಿಡಿಯೋನ ಅರ್ಪಣೆ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಇಲ್ಲಿರ್ತಕ್ಕಂಥ ಪ್ರತಿಯೊಂದು ಹಣ್ಣು ಸಹ ನಿಮ್ಮ ಆರೋಗ್ಯವನ್ನ ಕಾಪಾಡ್ತದೆ. ಸೊ ತಾವು ವೀಕ್ಷಣೆ ಮಾಡಿ, ನನಗೆ ವಿಶೇಷ ಅನಿಸ್ತು. ಸೊ ನಾನು ಅಲ್ಲಿ ತನಕ ಹೋಗ್ಬಿಟ್ಟು ಮತ್ತೆ ರಿಟರ್ನ್ ತಿರ್ಸ್ಕೊಂಬರ್ತೀನಿ. ತದನಂತರ ಇಲ್ಲಿ ಅಂಗಡಿಯ ಮಾಲೀಕರನ್ನ ಕೇಳ್ತೀನಿ. ಸೊ ಅವರು ನೋಡಿ ಏನು ವಿಶೇಷ ಇದೆ ನೋಡ್ರಿ, ಇದು ಬಿಳಿ ನೇರಳೆ ನೋಡ್ರಿ ಹೆಂಗಿದೆ. ಹಾಂ, ಭಾಳ ಖುಷಿ ಆಯಿತು ಇದು ನೋಡಿ, ಬಿಳಿ ನೇರಳೆ ಹಣ್ಣು ಅಲ್ವಣ್ಣ?
ಅಣ್ಣ,
ನೋಡಿ ಬಿಳಿ ನೇರಳೆ. ನಾನು ಈ ಥರ ನೇರಳೆ ಹಣ್ಣನ್ನ ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು, ಇಲ್ಲಿ ತನಕ ನೋಡೇ ಇಲ್ಲ. ನೀವು ನೋಡಿದರೆ ಸ್ವಲ್ಪ ಕಮೆಂಟ್ ಹಾಕಿ ತಿಳಿಸ್ರಪ್ಪ, ಏ ನಮ್ಮೂರ್ಲದೇ ಕಣ್ ಬಿಡ ನೀನೇನ ಅಂತಂತ ಈ ರೀತಿ ಬೇಕಾರೆ ಬೈಕಂಡೆ ಕಮೆಂಟ್ ಹಾಕಿ ಪರವಾಗಿಲ್ಲ, ನೀವು ಬೈದಷ್ಟು ಅದು ಚೆನ್ನಾಗಿ ಪ್ರಚಾರ ಆಗುತ್ತೆ. ಇನ್ನೊಂದು ಕೊಡೋಣ, ಅದು ಭಾಳ ಚೆನ್ನಾಗಿ ಕಾಣಿಸ್ತೈತೆ ಅಲ್ಲಿ ನೋಡಿ ಬಂಧುಗಳೇ. ಹಾಂ, ಸೊ ಈ ತರಹದ ಒಂದು ವಿಶೇಷವಾದ ಹಣ್ಣಿನ ಸದುಪಯೋಗವನ್ನು ಪಡೀರಿ. ಯಾಕೆಂದರೆ ಇದು ಆರೋಗ್ಯದ ದೃಷ್ಟಿಯಿಂದ ತುಂಬ ತುಂಬ ಒಳಿತು ಅಂತಕ್ಕಂಥ ಒಂದು ಸಂದೇಶ ನೀಡ್ತಾ ಇದ್ದೇನೆ. ಸೊ ವೈಸಂಪಳ್ಯ ಏನು ಈ ಒಂದು ಮಲೆಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಹನೂರಿನಿಂದ ಸ್ವಲ್ಪ ಮುಂದೆ ಬಂದರೆ ಈ ಒಂದು ಅಂಗಡಿಯ ಒಂದು ವೀಕ್ಷಣೆಯನ್ನು ಪಡೆಯಬಹುದು ಬಂಧುಗಳೇ. ಸೊ ನೀವು ಯಾವ್ಯಾವ ಕಾಲಮಾನಕ್ಕೆ ಯಾವ್ಯಾವ ಹಣ್ಣುಗಳು ಏನೋ ಬೆಳೀತದೆ ಆ ಒಂದು ಸಂದರ್ಭದಲ್ಲಿ ಅದರ ಒಂದು ಸದುಪಯೋಗವನ್ನು ಪಡೆದುಕೊಳ್ಳಿ ಅಂತ ಒಂದು ಮುಖ್ಯ ಮಾಹಿತಿ ನೀಡ್ತೀನಿ. ಯಾಕೆಂದರೆ ಈ ಹಣ್ಣುಗಳು ಏನು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸತಕ್ಕಂಥ ಕಾರ್ಯವನ್ನು ಮಾಡ್ತವೆ. ಅದರಲ್ಲಿ ವಿಶೇಷವಾಗಿ ಸೀಬೆ ಹಣ್ಣಿನ ಮಹತ್ವ ಬಹಳ ಅದ್ಭುತವಾಗಿದೆ, ಅತ್ಯದ್ಭುತವಾಗಿದೆ. ಅದರಲ್ಲಿ ವೈಟ್ ಸೀಬೆ ಹಣ್ಣು ತಿನ್ನಬೇಕು. ಈ ವೈಟ್ ಸೀಬೆಹಣ್ಣು ಏನಾಗುತ್ತೆ, ನಿಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತದೆ. ಸೊ ಅದರಿಂದ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರು ನೋಡಿ, ಇದು ಅಷ್ಟೇ ಶುಗರು BP ಎಲ್ಲವನ್ನು ಕಂಟ್ರೋಲ್ ಮಾಡುತ್ತೆ ಸರ್ ಅಂತ ಹೇಳ್ತಾ ಇದ್ದಾರೆ. ಹಾಗೆ ನೋಡಿ ಈ ಹಣ್ಣಂತೂ ಕೇಳಲೇಬೇಡಿ, ಇದು ಅಷ್ಟೇ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತಕ್ಕಂಥ ಕಾರ್ಯವನ್ನ ಮಾಡ್ತದೆ.
ಇದು ವಿಶೇಷವಾಗಿ ಮಕ್ಕಳು ತಿನ್ನಬೇಕು, ಚಿಕ್ಕ ಮಕ್ಕಳು.
ದಯವಿಟ್ಟು ಇದು ಮಕ್ಕಳು ತಿನ್ಬೇಕಾ?
ವಿಶೇಷ ಒಳ್ಳೇದು.
ಹೌದು
ಕೆಮ್ಮು ಕಫ ಗಿಫ ಇದ್ರೆಲ್ಲ ಕಿತ್ತಿರುತ್ತೆ.
ನೋಡಿ, ಕಫ ಎಲ್ಲ ಹೊಡೆದಾಕತ್ತಂತ ಕಣ್ರಿ ಇದು ಈ ಹಣ್ಣು. ಈ ಹಣ್ಣಿನ ಹೆಸರೇನಣ್ಣ?
ಇದು ಕನ್ನಡದಲ್ಲಿ ಕಂಬು ದ್ರಾಕ್ಷಿ ಅಂತಾರೆ.
ಎಂತ?
ಕನ್ನಡದಲ್ಲಿ ಕಂಬು ದ್ರಾಕ್ಷಿ, ಇಂಗ್ಲೀಷಲ್ಲಿ ಸ್ಟಾರ್ ಫ್ರೂಟ್.
ಕಂಬದ ದ್ರಾಕ್ಷಿ. ಓ, ಸ್ಟಾರ್ ಫ್ರೂಟು. ಇದು ನಮ್ಮ ಕನ್ನಡದಲ್ಲಿ ಕಂಬದ ದ್ರಾಕ್ಷಿ.
ಕಂಬು ದ್ರಾಕ್ಷಿ ಅಂತಾರೆ.
ಕಂಬದ ದ್ರಾಕ್ಷಿ, ಓಕೆ, ಸೂಪರ್. ಹಾಗೆ ಇದ್ರ ಹೆಸರು ಬಂದು water apple, water apple.
water apple
ಹಾಂ ಹಾಂ, ಇದು ಬಂದು ಮಾಮೂಲಿ ನಮ್ಮ ಸೀಬೆಹಣ್ಣು ಗೊತ್ತು.
ಮಾಮೂಲಿ.
ಇದು ಬಂದು ಬಿಳಿ ನೇರಳೆ.
ಓಕೆ, ಈ ಒಂದು ಬಿಳಿ ನೇರಳೆ ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಹೀಗೆ ಒಡೆಯರ್ಪಾಳ್ಯ ಹೋಗಿ ತದನಂತರ ನಾನು ಆಗಮಿಸ್ಬೇಕಾದ್ರೆ ಈ ಹಣ್ಣನ್ನು ನೋಡ್ತೀನಿ. ಬಹಳ ಚೆನ್ನಾಗಿದೆ ಒಂದು ಬಿಳಿ ನೇರಳೆ ಅಂತಕ್ಕಂಥ ಒಂದು ಹಣ್ಣು. ಏನೋ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರು.
ಒಂಚೂರು ವೈರ್ ಕಟ್ಟಾಯ್ತು.
ಇದೇನೋ ವೈಟ್ ವೈಟ್ ಕದ ಹಾಲು.
ತಿನ್ನಿ, ಹಿಂಗೆ ಒಳಗೆ ಬಾಯಾಗಿ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ.
ಓ, ಸೇಮ್ ನೇರಳೆ ಹಣ್ಣು ಹೆಂಗಿದ್ದು ಹಂಗೆ ಇದೆ.
ನೇರಳೆಣ್ಣ, ವೈಟ್ ನೇರಳೆಣ್ಣ ಇದು.
ಅದೇ ನೋಡಿ, ಬಿಳಿ ನೇರಳೆ ತುಂಬ ಚೆನ್ನಾಗಿದೆ. ಹಾಗೆ ನೋಡಿ, ಯಾವ್ಯಾವ ಕಾಲಮಾನಕ್ಕೆ ತಕ್ಕಂತೆ ಆ ಒಂದು ಹಣ್ಣುಗಳನ್ನು ಸೇವನೆ ಮಾಡೋದ್ರ ಮೂಲಕ ಸೊ ತಮ್ಮ ಒಂದು ಆರೋಗ್ಯವನ್ನು ವೃದ್ಧಿಸಿಕೊಳ್ಳಿ ಅಂತ ಈ ವಿಡಿಯೋನ ಅರ್ಪಣೆ ಮಾಡ್ತಾ ಇದ್ದೀನಿ.
ವೈಟ್
ನೋಡಿ, ಸ್ಟಾರ್ ಫ್ರೂಟ್ಸ್ ಇದೆ, ಹಾಗೆ ವಾಟರ್ ಆ್ಯಪಲ್ ಇದೆ, ಹಾಗೆ ನಮ್ಮ ಸೀಬೆ ಹಣ್ಣು ಸೊ ಅದು ಸಹ ಇದೆ, ಹಾಗೆ ಬಿಳಿ ನೇರಳೆ ಸಹ ಇದೆ.
ಸೇಮ್ ಬಾಯಿ ಬಾಯಿ ಫ್ಲೇವರ್ ನೇರಳೆ ಫ್ಲೇವರ್.
ಸೊ ಮಹದೇಶ್ವರ ಬೆಟ್ಟವಾಗಿ ಆಗಮಿಸ್ತಕ್ಕಂಥ ಪ್ರವಾಸಿಗರು ಇದರ ಒಂದು ಪ್ರಯೋಜನವನ್ನು ಪಡೆಯಿರಿ ಅಂತ ಹೇಳ್ತಾ ಈ ವಿಡಿಯೋನ ಅರ್ಪಣೆ ಮಾಡ್ತಾ ಇದ್ದೀನಿ.